ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಆರು ಕಾಳುಮೆಣಸು ಸಾಕು, ಮಾಟ ಮಂತ್ರ ಸುಟ್ಟಾಕ್ಬೋದು ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಹನುಮಾನ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇದೇ ಕಾಳು ಮೆಣಸನ್ನ ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳು ಅಂದ್ರೆ ಹಣದ ಸಮಸ್ಯೆ, ಉದ್ಯೋಗದ ಸಮಸ್ಯೆ ಅಥವಾ ಇನ್ಯಾವುದೇ ಸಮಸ್ಯೆ ಇದ್ರೂ ಈ ಕಾಳು ಮೆಣಸಿನಿಂದ ಪರಿಹಾರ ಕಂಡುಕೊಳ್ಬಹುದು. ಜೊತೆಗೆ ಇದೇ ಕಾಳು ಮೆಣಸಿನಿಂದ ನಿಮ್ಮ ಮೇಲೆ ಮಾಡಲಾಗಿರುವಂತಹ ಮಾಟ ಮಂತ್ರದ ಶಕ್ತಿಯನ್ನು ಕೂಡ ಸುಟ್ಹಾಕ್ಬೋದು. ಈ ರಹಸ್ಯ ನಿಮಗ್ ಗೊತ್ತಿತ್ತಾ? ಇಲ್ಲ ತಾನೆ? ಅದನ್ನೇ ನಾವು ಈ ವಿಡಿಯೋದಲ್ಲಿ ನಿಮಗೆ ಹೇಳಕ್ ಹೊರಟಿರೋದು. ನಾವು ಹೇಳಿದ್ದನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಸಾಧ್ಯವಾದ್ರೆ ಬರೆದಿಟ್ಕೊಳ್ಳಿ. ಆ ನಂತರ ನಾವು ಹೇಳಿದ ಹಾಗೆ ಮಾಡ್ನೋಡಿ. ನಿಮ್ಮ ಮೇಲೆ ಎಂಥದ್ದೇ ಮಾಟ ಮಂತ್ರ ಮಾಡಿದ್ರೂ ಕೂಡ ಅದು ದೂರ ಆಗೇ ಆಗುತ್ತೆ. ಹಾಗಾದ್ರೆ ಆ ಉಪಾಯ ಏನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುಂಚೆ ನೀವು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ನೀವೇನಾದ್ರೂ ಸಾಲಬಾಧೆ, ಹಣದ ಸಮಸ್ಯೆ, ಆರ್ಥಿಕ ಸಂಕಷ್ಟದಿಂದ ಕಂಗಾಲಾಗಿ ಅದರಿಂದ ಹೊರಬರಬೇಕು ಅಂತ ಒದ್ದಾಡ್ತಾ ಇದ್ದೀರಾ? ಹಾಗಾದ್ರೆ ಕರಿಮೆಣಸಿನ ಕಾಳಿನಿಂದ ಈ ಉಪಾಯವನ್ನ ಮಾಡಿ. ಆಗ ನೋಡಿ, ನಿಮ್ಮ ಆರ್ಥಿಕ ಸಂಕಷ್ಟದ ಜೊತೆಗೆ ಇನ್ಯಾವುದೇ ಕಷ್ಟಗಳಿದ್ರೂ ಅದರಿಂದ ಹೇಗೆ ಹೊರಗಡೆ ಬಂದ್ಬಿಡ್ತೀರಾ ಅಂತ. ಈ ಉಪಾಯವನ್ನ ಐದು ಭಾನುವಾರಗಳ ಕಾಲ ಮಾಡಬೇಕು. ಇದನ್ನ ಮಾಡೋದ್ರಿಂದ ನೀವು ಲಕ್ಷ್ಮೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗಬಹುದು ಅಂತ ಜ್ಯೋತಿಷ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಒಂದು ವೇಳೆ ಐದು ಭಾನುವಾರಗಳ ಕಾಲ ಈ ಉಪಾಯ ನಿಮ್ಮಿಂದ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೆ ಅಥವಾ ಯಾವುದಾದ್ರೂ ಕಾರಣಗಳಿಂದ ಈ ಉಪಾಯ ಮಧ್ಯದಲ್ಲಿ ನಿಲ್ಲುವಂತೆ ಅನಿವಾರ್ಯತೆ ಎದುರಾದ್ರೆ ನೀವು ಯಾವುದಾದ್ರೂ ಒಂದು ಅಮಾವಾಸ್ಯೆ ದಿನ ಇದನ್ನ ಮಾಡಿ ಸಾಕು. ಹೀಗೆ ಮಾಡೋದ್ರಿಂದ ಐದು ಭಾನುವಾರಗಳ ಕಾಲ ಮಾಡಿದ ಫಲ ನಿಮಗೆ ಲಭಿಸತ್ತೆ. ಈ ಉಪಾಯದಲ್ಲಿ ಕರಿಮೆಣಸಿನ ಕಾಳಿನ ಪಾತ್ರ ಪ್ರಮುಖವಾಗಿದೆ. ಇದು ಪ್ರಕೃತಿಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸಿ ಸಕಾರಾತ್ಮಕ ಶಕ್ತಿಯು ಹೊರಹೊಮ್ಮುವಂತೆ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಈ ಉಪಾಯ ಹೇಗ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮೊದಲಿಗೆ ಒಂಬತ್ತು ಕರಿಮೆಣಸಿನ ಕಾಳನ್ನ ತಗೊಳ್ಳಿ. ಅದನ್ನ ನಿಮ್ಮ ಬಲಗೈಯಲ್ಲಿಟ್ಕೊಂಡು ಮನೆಯಿಂದ ಹೊರಗೆ ಬನ್ನಿ. ಈಗ ಬಲಗೈಯಲ್ಲಿರುವಂಥ ಕರಿಮೆಣಸಿನ ಕಾಳನ್ನ ಎಡಗೈಗೆ ಹಾಕೊಳ್ಳಿ. ಆ ನಂತರ ಒಂದು ಕರಿಮೆಣಸಿನ ಕಾಳನ್ನ ತಗೊಂಡು ಓಂ ಅಂತ ಹೇಳಿ ಪೂರ್ವ ದಿಕ್ಕಿನತ್ತ ಎಸ್ದುಬಿಡಿ.
ಆ ನಂತರ ಇನ್ನೊಂದು ಮೆಣಸಿನ ಕಾಳನ್ನ ತಗೊಂಡು ಪಶ್ಚಿಮ ದಿಕ್ಕಿನತ್ತ ಎಸ್ದುಬಿಡಿ. ಅದೇ ರೀತಿ ಮತ್ತೊಂದು ಕರಿಮೆಣಸಿನ ಕಾಳನ್ನ ಉತ್ತರ ದಿಕ್ಕಿಗೆ ಹಾಗೂ ಇನ್ನೊಂದು ಕರಿಮೆಣಸಿನ ಕಾಳನ್ನ ದಕ್ಷಿಣ ದಿಕ್ಕಿಗೆ ಎಸಿಬೇಕು. ಅದೇ ರೀತಿ ಈಶಾನ್ಯ, ವಾಯುವ್ಯ, ಆಗ್ನೇಯ ಹಾಗೂ ನೈಋತ್ಯ ದಿಕ್ಕಿಗೆ ಓಂ ಅಂತ ಹೇಳಿ ಒಂದೊಂದು ಕರಿಮೆಣಸಿನ ಕಾಳನ್ನ ಎಸಿಬೇಕು. ಎಲ್ಲಾ ದಿಕ್ಕಿಗೂ ಹಾಕ್ಬೇಕು. ಅಲ್ಲಿಗೆ ಒಟ್ಟು ಎಂಟು ಮೆಣಸಿನ ಕಾಳುಗಳನ್ನ ಎಸ್ದಂತಾಗುತ್ತೆ. ಈಗ ಒಂದು ಕರಿಮೆಣಸಿನ ಕಾಳು ನಿಮ್ಮ ಕೈಯಲ್ಲಿ ಉಳಿಯುತ್ತೆ. ಅದನ್ನ ಆಕಾಶವನ್ನ ನೋಡ್ತಾ ಓಂ ಅಂತ ಹೇಳಿ ಆಕಾಶದ ಕಡೆ ಎಸಿಬೇಕು. ಇಷ್ಟೆಲ್ಲಾ ಮಾಡಿದ ನಂತರ ಮನೆಯೊಳಗೆ ಕೈಕಾಲು ತೊಳ್ಕೊಂಡು ಒಳಗ್ ಬನ್ನಿ. ಈ ಉಪಾಯವನ್ನ ನೀವು ಯಾವಾಗ ಬೇಕೋ ಆಗ್ ಮಾಡೋ ಹಾಗಿಲ್ಲ. ಇದನ್ನ ನೀವು ಸಾಯಂಕಾಲ ಆರು ಗಂಟೆ ಸೂರ್ಯಾಸ್ತದ ನಂತರ ಹಾಗೂ ಒಂಬತ್ತು ಗಂಟೆಯೊಳಗೆ ಮಾಡಬೇಕು. ಈ ಉಪಾಯ ಮಾಡೋದ್ರಿಂದ ಸಾಲಬಾಧೆ, ಹಣದ ಸಮಸ್ಯೆ, ಆರ್ಥಿಕ ಸಂಕಷ್ಟವು ನಿವಾರಣೆಯಾಗಿ ನೆಮ್ಮದಿ ಜೀವನ ನಿಮ್ಮದಾಗುತ್ತೆ. ನಿಮಗ್ ಗೊತ್ತಾ, ಜ್ಯೋತಿಷ ಶಾಸ್ತ್ರದಲ್ಲಿ ಕರಿಮೆಣಸಿನ ಕಾಳನ್ನ ಶನಿಗ್ರಹಕ್ಕೆ ಸಂಬಂಧಿಸಿದ್ದು ಅಂತ ಹೇಳಲಾಗಿದೆ. ಶನಿಯ ಸಾಡೆ ಸಾತಿಯ ನೆರಳೇನಾದ್ರೂ ನಿಮ್ಮ ಮೇಲೆ ಬಿದ್ದಿದ್ದೇ ಆದಲ್ಲಿ, ಅದರಿಂದ ನಿಮ್ಮ ಜೀವನ ನರಕ ಆಗಿದ್ದೇ ಆದಲ್ಲಿ ನೀವು ಈ ಉಪಾಯವನ್ನ ಮಾಡಿ. ಕಪ್ಪು ಬಟ್ಟೆಯಲ್ಲಿ ಸ್ವಲ್ಪ ಕರಿಮೆಣಸು ಹಾಗೂ ಹನ್ನೊಂದು ರೂಪಾಯಿಯನ್ನ ಇಟ್ಟು ಬಡವರಿಗೆ ದಾನ ಮಾಡಿ. ಹೀಗೆ ಮಾಡೋದ್ರಿಂದ ಶನಿಯ ಮುನಿಸಿಗೆ ಗುರಿಯಾಗಿರೋ ನೀವು ತಕ್ಷಣ ಪ್ರೀತಿಗೆ ಪಾತ್ರರಾಗ್ತೀರಿ. ಈ ಉಪಾಯದ ಜೊತೆ ಶನಿ ದೋಷ ಇದ್ದವರು ಇದನ್ನ ಮಾಡಿ. ನಿಮ್ಮ ಅಡುಗೆಯಲ್ಲಿ ಉಪಯೋಗಿಸದೆ ಕಪ್ಪು ಉಪ್ಪು ಮತ್ತು ಕರಿಮೆಣಸನ್ನ ಉಪಯೋಗಿಸಿ. ಇದನ್ನ ಕೆಲವೇ ಕೆಲ ದಿನ ಮಾಡಿದ್ರೆ ಸಾಕು. ಇದರಿಂದಲೂ ಶನಿಯ ದುಷ್ಪರಿಣಾಮಗಳು ನಿವಾರಣೆಯಾಗ್ತಾ ಹೋಗುತ್ತೆ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಹೇಳಕ್ ಹೊರಟಿರೋ ತುಂಬಾ ಅದ್ಭುತ ಅಷ್ಟೇ ಶಕ್ತಿಶಾಲಿಯಾಗಿರುವಂತಹ ಉಪಾಯ ಇದು. ಇದಕ್ಕಾಗಿ ನೀವು ಕೇವಲ ಆರು ಕಾಳು ಮೆಣಸನ್ನ ತಗೊಂಡ್ರೆ ಸಾಕು. ಈ ಉಪಾಯ ಮಾಡೋದ್ರಿಂದ ಯಾವುದೇ ದುಷ್ಟಶಕ್ತಿ ನಿಮ್ಮ ಬಳಿ ಇದ್ರೂ ಅದು ಶಾಶ್ವತವಾಗಿ ನಿಮ್ಮಿಂದ ದೂರ ಹೋಗ್ಬಿಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಏನಾದ್ರೂ ಒಳ್ಳೆಯ ಕಾರ್ಯಗಳು ನಡಿಬೇಕಾಗಿದ್ದಲ್ಲಿ, ಅದಕ್ಕೆ ಪದೇ ಪದೇ ವಿಘ್ನಗಳು ಎದುರಾಗ್ತಾ ಇದ್ದಲ್ಲಿ ಈ ಉಪಾಯವನ್ನ ಮಾಡಿದ್ರೆ ಸಾಕು. ಆಗ ನೋಡಿ ಹೇಗೆ ಎಲ್ಲ ಸಮಸ್ಯೆಗಳು ದೂರ ಆಗೋಗ್ಬಿಡುತ್ತೆ ಅಂತ. ನೀವು ಯಾವ್ದಾದ್ರೂ ಒಳ್ಳೆ ಕೆಲ್ಸಕ್ಕೆ ಹೊರಟಿದ್ರೆ ಅಥವಾ ಯಾವ್ದಾದ್ರೂ ಕೋರ್ಟು ಕಚೇರಿ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಈ ಉಪಾಯವನ್ನ ತಪ್ಪದೆ ಮಾಡಿ. ಇಷ್ಟು ದಿನದಿಂದ ನಿಮ್ಮನ್ನ ಕಂಡ್ರೆ ಆಗದೆ ಇದ್ದವರು ಅಥವಾ ನಿಮ್ಮ ಶತ್ರುಗಳೇನಾದ್ರೂ ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಿಸಿದ್ದೇ ಆದಲ್ಲಿ ಈ ಉಪಾಯ ತುಂಬಾ ಉಪಾಯಕಾರಿಯಾಗಿದೆ. ಮೊದಲಿಗೆ ಆರು ಕಾಳು ಮೆಣಸನ್ನ ತಗೊಳ್ಳಿ. ಅದನ್ನ ನಿಮ್ಮ ಮನೆಯ ಪ್ರವೇಶದ್ವಾರದ ಅಕ್ಕಪಕ್ಕ ಮೂರು ಮೂರು ಇಟ್ಬಿಡಿ. ಮನೆಯಿಂದ ಹೊರಡುವಾಗ ಈ ಮೆಣಸಿನ ಕಾಳನ್ನ ತೊಳೆದು ಆ ನಂತರ ಹೆಜ್ಜೆಯನ್ನ ಮುಂದಿಟ್ಟು ನಿಮ್ಮ ಕಾರ್ಯಕ್ಕೆ ಹೊರಡಿ.
ಯಾವ ಕಾರಣಕ್ಕೂ ಹಿಂದೆ ತಿರುಗಿ ನೋಡದೆ ಮುಂದೆ ಹೋಗ್ಬಿಡಿ. ಆಗ ನೋಡಿ ನಿಮ್ಮ ಕೆಲಸದಲ್ಲಿ ಹೇಗೆ ಯಶಸ್ಸು ಸಿಗ್ತಾ ಹೋಗುತ್ತೆ ಅಂತ. ಇನ್ನೊಂದು ವಿಶೇಷ ಕಾಳುಮೆಣಸಿನ ಉಪಾಯ ನಿಮಗಾಗಿ. ಈ ಉಪಾಯ ದುಷ್ಟಕಣ್ಣಿನಿಂದ ನಿಮಗೆ ರಕ್ಷಣೆ ಕೊಡುತ್ತೆ. ಈ ಉಪಾಯಕ್ಕಾಗಿ ಏನಿಲ್ಲ ಅಂದ್ರೂ ಏಳರಿಂದ ಎಂಟು ಕರಿಮೆಣಸನ್ನ ತಗೊಳ್ಳಿ. ಅದನ್ನ ನಿಮ್ಮ ಮನೆಯ ಯಾವುದಾದ್ರೊಂದು ಮೂಲೆಯಲ್ಲಿ ಇಟ್ಟು ಸುಟ್ಹಾಕ್ಬಿಡಿ. ಆದ್ರೆ ಈ ಉಪಾಯ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ದುಷ್ಟಶಕ್ತಿ ದೂರ ಆಗೋದ್ರ ಜೊತೆಗೆ ಹಣಕಾಸಿನ ತೊಂದರೆ ಕೂಡ ದೂರವಾಗುತ್ತೆ. ಈ ಉಪಾಯವನ್ನ ಮಾಡಿ, ಆಗ ನೋಡಿ ನಿಮ್ಮ ಜೀವನದಲ್ಲಾಗುವಂತಹ ಬದಲಾವಣೆಗಳು ಏನೇನು ಅಂತ ಗೊತ್ತಾಗುತ್ತೆ.